ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಕೆಲವೊಂಜಿ ಸಮಸ್ಯೆಲೆಗ್ ಕೆಲವೊಂಜಿ ಮರ್ದ್ ಇಲ್ಲಡೆ ಆಪುಂಡು. ಉಂದು ಅಮ್ಮನಕುಲು ದುಂಬು ಮಲ್ತೊಂದಿತ್ತಿನ ಕೆಲವು ಮರ್ದುಲು. ಉಂದು ತುಲೆ ಯಾನ್ ಮುಲ್ಪ ಅರಿ ದೆತೊಂದೆ ಒವ್ವರಿಲ ಆಪುಂಡು, ಬೊಳಂತೆ ಆವಡ್ ಒರ್ಪೆಲ ಆವಡ್. ಉಂದೆನಿತ್ತೆ ನಮ ಒಂಜಿ ಕುಂಟುಡು ಗಂಟು ಕಟ್ಟುಗ. ಒಂಜಿ ತುಲೆ ಒವ್ಲಾವು ವೈರಸ್ಲ ಆಪುಂಡು ಒವ್ಲ ಆಪುಂಡು ಐಟ್ ಒಂಜಿ ಗಂಟು ಕಟ್ಟೊಡು. ಉಂದು ದಾಯೆಗ್ ಪಂಡ ಕೆಲವೊಂಜಿ ಸಲ ನಮ ಜೆಪ್ಪುನಗ ತಲೆಂಬು ದೀದಾವನಗ ಮನದಾನಿ ಕೆಕ್ಕಿಲ್ ಬೇನೆ ಇಪ್ಪುಂಡು, ಒಂಜಿ ಉಳ್ಕಿಲಕ್ಕ ಆದಿಪ್ಪುಂಡು. ಆ ಸಂದರ್ಭೊಡು ನಿಕುಲು ಈ ಗಂಟುನು ತರೆತಡಿಕ್ ದೀದ್ ಜೆತ್ತರಡ ಮನದಾನಿಯೇ ಆ ಬೇನೆ ಕಮ್ಮಿ ಆಪುಂಡು. ಉಂದು ಖಂಡಿತ ದಾಯೆ ಪಂಡ ಎಂಕುಲು ಜಾಸ್ತಿ ಆದ್ ಇಂಚ ಕೆಕ್ಕಿಲ್ ಬೇನೆ ಆಂಡ ಉಂದೆನೆ ಇಂಚ ಅರಿತ ಗಂಟು ಕಟ್ಟುದು ದೀಪುನ. ದಾಯೆ ಪಂಡ ರೀಸೆಂಟ್ಲಿ ಅದು ಎಂಕುಲ ಇಂಚ ಆದಿತ್ತುಂಡು ಕೆಕ್ಕಿಲ್ ಬೇನೆ ತಲೆಂಬು ದೀದ್. ಅಪಗಲ ಯಾನ್ ಇಂಚನೆ ಮಲ್ತನ ಮನದ್ದಾನಿಯೇ ಉಂದು ಬೇನೆ ಕಮ್ಮಿ ಆಪುಂಡು. ತಲೆದಿಂಬು ದೀದ್ ನಮಕ್ ಕೆಕ್ಕಿಲ್ ಬೇನೆ ಲಕ್ಕಂಡ ಇಂಚ ತುಲೆ ನಮ ಅರಿತ ಗಂಟು ಕಟ್ಟದು ಕೆಕ್ಕಿಲ್ದ ಅಡಿಕ್ ದೀದ್ ಆ ರಾತ್ರೆ ಜೆಪ್ಪೊಡು. ದುಮ್ನಾನಿ ಕೆಕ್ಕಿಲ್ ಬೇನೆ ಆದಿತ್ತನ ಮನದಾನಿ ತಲೆಂಬುದ ಬದಲು ಈ ಅರಿತ ಗಂಟೆನ ದೀದ್ ಜೆತ್ತರಂದಾಂಡ ಖಂಡಿತ ನಿಕ್ಲೆಗ್ ಐತ ರಿಸಲ್ಟ್ ತಿಕ್ಕೊಂಡು ಮನದಾನಿಯೇ ಬೇನೆ ಕಮ್ಮಿ ಆಪುಂಡು. ಶುರುತ ತುಯರತ ಫ್ರೆಂಡ್ಸ್, ನಾನೊಂಜಿ ಮುಲ್ಪ ಅಂತುಲೆ ಖಾಲಿ ಒಂಜಿ ಪೇಪರ್ ದೆತೊಂದೆ. ಉಂದೆನಿತ್ತೆ ನಮ್ಮ ಸುರುಕು ಪೊತ್ತೋಗ ಪೇಪರ್ ಪೊತ್ತವರೆ ಬಲ್ಲಿಗೆ ಶಾರದಾ ದೇವಿ ಪನ್ಪೆರ್. ಆಂಡ ಈ ಮರ್ದಕ್ ಪೇಪರ್ನ ಅಮ್ಮನಗುಲು ದುಂಬು ಪೊತ್ತವೊಂದಿತ್ತೆರ್. ಇತ್ತೆ ತುಲೆ ಒಂದೆನ ಪೇಪರ್ನ ಯಾನ್ ಪೊತ್ತದು ಐತ ಒಂಜಿ ಬೊನ್ಯ ರೆಡಿ ಮಲ್ತೊಂದುಲ್ಲೆ. ತುಲೆ ಇಂಚ ಇತ್ತ ಬೊನ್ಯ ರೆಡಿ ಮಲ್ತೊಂಡು. ಮರಿಯಲ ಶುರುವಾಂಡು. ಈ ಮರಿಯಲ ಬನ್ನಗ ಮಸ್ತ್ ಒಂಜಿ ಮಲ್ಲ ಪ್ರಾಬ್ಲಮ್ ಪಂಡ ಕಾರು ಪುರಿ ತಿನ್ಪುನ, ಪಂಡ ಕಾರು ನಂಜಿ ತಿನ್ಪುನಂದ್ಲ ಪನ್ಪೆರ್ ಅತ್ತಂಡ ಪುರಿ ತಿನ್ಪುನಂದ್ಲ ಪನ್ಪೆರ್. ಐಕ್ ದುಂಬು ಅಮ್ಮನಗುಲು ಇಂಚ ಒಂಜಿ ಪೇಪರ್ ಪೊತ್ತದು ಐಕ್ ಚೂರು ತಾರೆದೆಣ್ಣೆ ಇಂಚ ಚೂರು ತುಲೆ ಐಕ್ ಏತ್ ಬೋಡ ಆತೇ ತಾರೆದೆಣ್ಣೆನ್ ಬೆರದು ಐತ ಒಂಜಿ ಪೇಸ್ಟ್ ಮಲ್ತೊಂದಿತ್ತೆರ್. ತುಲೆ ಇಂಚ ಒಂದು ಪೇಸ್ಟ್ ಮಲ್ತೊಂದಿತ್ತೆರ್. ಇಂಚ ಒಂಜಿ ಏತ್ ಬೋಡ ಆತೆ ಜಾಸ್ತಿ ಎಣ್ಣೆ ಪಾಡ್ಯರೆ ಪೋರ್ಚಿ. ತುಲೆ ಈತೆ ಒಂದು ತುಲೆ ಒಂಜಿ ಆಯಿಂಟ್ಮೆಂಟ್ ತಲಕ ತೋಜುನಿಗ್ಲೆ ಒಂಜಿ ಈ ಲೇಪನ ನಮ ಒಲ್ಪ ಕಾರು ಪುರಿ ತಿಂದಿಪ್ಪುಂಡ ಆ ಜಾಗಗು ಇಂಚ ತಾಗವೊಡು. ತುಲೆ ಇಂಚ ಕತ್ತಲೆಗ್ ಶೋಕು ಕಾರನ್ನು ಗಡ್ತದು ಒಚ್ಚಿದು ಅವೇನು ಇಂಚ ತಾಗದು ಜೆತ್ತಂಡ ಪುರಿ ತಿನ್ಪುನ ಕಮ್ಮಿ ಆಪುಂಡು. ಇತ್ತೆ ಮೂಜಿನದ ಮರ್ದ್ ಐಕೆನ್ ಓಮ ಬೊಕ್ಕ ಕಲ್ಲುಪ್ಪು ದೆತೊಂದೆ. ಕೆಲವೊಂದ್ಸಲ ನಮ್ಮ ಒಣಸಾಕಿನ ನಮಕ್ ಕಕ್ಕರೆ ಬತ್ತಿಲಕ್ಕ ಆಪುಂಡು, ಅಜೀರ್ಣದ ಲೆಕ್ಕ ಆಪುಂಡು. ಆ ಟೈಮ್ಡ್ ನಿಕುಲು ಒಂಜಿ ಕಲ್ಲು ಉಪ್ಪು ಅಂಚನೆ ಒಂಚೂರು ಓಮ ದೆತೊಂದು ಬಾಯಿಡ್ ಅಗ್ಗಿದ್ ಐತ ರಸ ನಿಂಗಂಡ ಕಕ್ಕರೆ ಬರ್ಪಿನಲ ಉಂತುಂಡು, ಅಂಚನೆ ಅಜೀರ್ಣಲ ಕಮ್ಮಿ ಆಪುಂಡು. ಅಂಚನೆ ಲಾಸ್ಟ್ ನಾಲೆದ ಐಕ್ ಮುಲ್ಪ ಯಾನ್ ಎಡ್ಡೆ ಮುಂಚಿದ ಪೊಡಿ ದೆತೊಂದೆ, ಮುಕ್ಕಾಲ್ ಚಮಚದಾತು ತುಲೆ ಎಡ್ಡೆ ಮುಂಚಿದ ಪೊಡಿ. ಅಂಚನೆ ಐಕೊಂಜಿ ರಡ್ಡ್ ಚಮಚದಾತು ತೊಡ್ಡೆ ನೆಯ್ಯಿ ಪಾಡೊಂದುಲ್ಲೆ. ಉಂದು ನಮ್ಮ ತೆಮ್ಮ ಬನ್ನಗ ಮಕ್ಕ್ ತೆಮ್ಮ ಬನ್ನಗ ಇಂಚ ಒಂಜಿ ಲೇಹ ಮಲ್ತ್ ದೀವೊಂಡ ಅಪಗಪಗ ನಕ್ಕೊಂದಿತ್ತುಂಡ ತೆಮ್ಮ ಕಮ್ಮಿ ಆಪುಂಡು. ಜೋರು ತೆಮ್ಮ ಬನ್ನಗ ನೆಟ್ಟೊಂಜಿ ಕಾಲ್ ಚಮಚದಾತ್ ದೆತೊಂದು ನಮ್ಮ ಬಾಯಿಡ್ ಪಾಡ್ದ್ ಅವೆನ್ ಒರಾನೆ ನಿಂಗರೆ ಬಲ್ಲಿ ಹದೋಟು ಜಿಮ್ಮೊಂದಿಪ್ಪೊಡು. ಅಪಗ ನಿಕ್ಲ್ನ ಮಕ್ಕ್ ತೆಮ್ಮ ಬೇಗನೆ ಕಮ್ಮಿ ಆಪುಂಡು. ತುಯರತ ಫ್ರೆಂಡ್ಸ್, ನಾಲ್ ಬಗೆತ ಇಲ್ಲಡೆ ಇಪ್ಪುನ ಕೆಲವು ಪರಿಹಾರನು ಪಂಡೆ. ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಆಯ್ನಾತ್ ಶೇರ್ ಮಲ್ತಂಡ ಮಾತೆರೆಗ್ಲ ಈ ವಿಷಯಲು ಗೊತ್ತಾಪುಂಡು. ಅಂಚನೆ ಸಬ್ಸ್ಕ್ರೈಬ್ ಮಲ್ದಿಜ್ಜಂಡ ಸಬ್ಸ್ಕ್ರೈಬ್ ಮಲ್ಪ್ಲೆ. ಕೆಲವೆರೆಗ್ ಗೊತ್ತುಂಡು ಈ ವಿಷಯಲು, ಅಂಚನೆ ಗೊತ್ತಿಜನ್ನಗ್ಲೆಗ್ ಗೊತ್ತಾವಡ್. ಕಡೆ ಮುಟ ತೂಯಿನೈಕ್ ಧನ್ಯವಾದ.